Praise Lord. ನನ್ನ ಹೆಸರು ರೆಬಿನಾ, ನನ್ನ ಯಜಮಾನ ಹೆಸರು ಸುಧೀರ್. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮೊದಲನೇದಾಗಿ ತಂದೆಯಾದ ದೇವರಿಗೆ ನಾನು ಸ್ತೋತ್ರ ಹೇಳುತ್ತೇನೆ. ಯಾಕಂದರೆ ನನ್ನ ಜೀವಿತದಲ್ಲಿ ಅನೇಕ ಅದ್ಭುತ ಕಾರ್ಯಗಳು ದೇವರು ನನಗೆ ಮಾಡಿದ್ದಾರೆ. ನನಗೆ ಮ್ಯಾರೇಜ್ ಆಗಿ 15 ಇಯರ್ಸ್ ಆಗಿದೆ. 13 ವರ್ಷ ತನಕ ನಮಗೆ ಮನೆ ಇದ್ದಿಲ್ಲ. ನಾವು ರೆಂಟ್ ಹೌಸ್ನಲ್ಲೇ ಭಾಳ ಸಫರ್ ಆಗಿದ್ದೆವು. 4 ಮನೆ ಚೇಂಜ್ ಮಾಡಿದೆವು. ರೆಂಟ್ ಮನೆಯಲ್ಲಿ ಭಾಳ ಅಂದರೆ ಭಾಳ ದುಃಖದಿಂದ ನಾವು ಇದ್ದಿದ್ದೆವು.
ಒಂದು ವರ್ಷ 2 ವರ್ಷ ಆದ ತಕ್ಷಣ ಮನೆ ಖಾಲಿ ಮಾಡಬೇಕಾಯ್ತಿತ್ತು. ಎಲ್ಲೂ ಇರ್ಬೇಕು ಓನರ್ ಸರಿಯಾಗಿದ್ದರು ನೀರಿನ ಪ್ರಾಬ್ಲಮ್ ಇರ್ತಿತ್ತು, ನೀರಿಂದಾಗಲಿ ಏನೇ ಕಷ್ಟ ಇರ್ತಿತ್ತು, ಎಲ್ಲಿ ಓನರ್ ಸರಿಯಾಗಿ ಇರ್ತಿದ್ದಿಲ್ಲ.
12 ಇಯರ್ಸ್ನಲ್ಲಿ ನಾವು ರೆಂಟ್ ಮನೆ ಇದ್ದಾಗ ರೆಂಟ್ ಓನರ್ಸು ಟಾರ್ಚರ್ಸ್ ಕೊಡ್ತಿದ್ದರು. ಒಂದೊಂದು ಸರಿ ಖಾಲಿ ಮಾಡಂತ ಹೇಳ್ತಿದ್ದರು. ಒಂದೊಂದು ಸರಿ ನಾವು ರೆಂಟ್ ಮನೆ ಇದ್ದಾಗ ಮತ್ತು ಸಡನ್ನಾಗಿ ಅವರು ನಮ್ಮ ಮನೆ ಚೇಂಜ್ ಮಾಡಿರಿ ಅಂತ ಹೇಳಿದಾಗ ನಮಗೆ ದುಃಖ ಆಯ್ತಿತ್ತು. ಈ ದೇವರೇ, ಮತ್ತು ಈ ಮನೆ ಬಿಟ್ಟು ಮತ್ತೊಂದು ಮನೆಗೆ ಎಲ್ಲಿ ಹೋಗೋಣ ಅಂತ ಅನ್ನಿಸ್ತಿತ್ತು. ಸ್ವಲ್ಪ ಸ್ವಲ್ಪ ಮನೆಯಲ್ಲಿ ನೀರಿನ ಪ್ರಾಬ್ಲಮ್ ಇರ್ತಿತ್ತು. ಹಾಗಾಗಿ ಭಾಳ ಪ್ರಾಬ್ಲಮ್ ಫೇಸ್ ಮಾಡಿದೆವು. ಆವಾಗ ಅನಿಸ್ತಿತ್ತು, ದೇವರೇ ಒಂದು ಸ್ವಂತ ಮನೆ ಇದ್ದರೆ ಇಷ್ಟು ಕಷ್ಟ ನಮಗಿರ್ತಿದ್ದಿಲ್ಲಲ್ಲ, ಎಲ್ಲರಿಗೂ ಮನೆ, ಎಂತೆಂಥವ್ರಿಗೋ ಮನೆ ಕೊಟ್ಟಿರಿ, ಎಂತೆಂಥವ್ರಿಗೋ ಮನೆಗಳವ, ನಮಗಿದ್ದಿಲ್ಲ ಅಂತ ನನಗೆ ಅನಿಸ್ತಿತ್ತು.
ಅದಕ್ಕಾಗಿ ಒಂದೊಂದು ಸಮಯ ಭಾಳ ಕಷ್ಟ. ಮನೆಗೆ ನಮ್ಮ ಮಿಸ್ಸಸ್ನು ಅಂತಿರು, ಭಾಳಷ್ಟು ಕಷ್ಟ ಆಗುತ್ತೆ, ಎಲ್ಲರೂ ಮನೆ ತೊಗೊಳತ್ತಾರ, ಮನೆ ಕಟ್ಲತ್ತಾರ, ನೀವು ಯಾವಾಗ ಕಟ್ತೀರಿ, ಯಾವಾಗ ಕಟ್ತೀರಿ, ಯಾವಾಗ ಕಟ್ತೀರಿ, ಯಾವನ ಟೈಮ್ ಬರ್ತದೆ, ಟೈಮ್ ಬರ್ತದೆ, ಒಂದು ದಿವಸ ಒಂದು ಟೈಮ್ ಬರ್ತದೆ ಅಂತ ಹೇಳ್ತಿದ್ದೆ.
ನಮಗೆ ದೇವರೇ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ರೀತಿಯಿಂದ ನಮಗೆ ಎಲ್ಲ ಸಿಕ್ಕ್ಯದ. ಬಟ್ ನಮಗೆ ಮನೆ ಇದ್ದಿಲ್ಲ. ನನಗಿದು ಒಂದೇ prayer ರಿಕ್ವೆಸ್ಟ್ ಇತ್ತು, ದೇವರೇ ನನಗೆ ಮನೆ ಬೇಕು, ನನಗೆ ಸ್ವಂತ ಮನೆ ಬೇಕಂತ. ಎಲ್ಲಿ ಹೋದ್ರೇನು, ಎಲ್ಲಿ prayer ಮೀಟಿಂಗ್ ಹೋದ್ರೇನು ನನಗೆ ಒಂದೇ prayer ರಿಕ್ವೆಸ್ಟ್ ಮಾಡ್ತಿದ್ದ, ದೇವರೇ ನನಗೊಂದು ಸ್ವಂತ ಮನೆ ಬೇಕು, ಸ್ವಂತ ಮನೆ ಬೇಕಂತ. ಅದರಿಂದ ನನ್ನ ಫ್ರೆಂಡ್ಸು ಎಲ್ಲರೂ ಜನರು ಕೇಳ್ತಿದ್ರು, ಇನ್ನೂ ನೀವು ಮನೆ ಕಟ್ಟಿದ್ದಿಲ್ಲ, ಇನ್ನೂ ನೀವು ಮನೆ ತಗೊಂಡಿಲ್ಲ, ಯಾಕೆ ನಿಮಗೆ ಮನೆ ಇಲ್ಲ, ಸ್ವಂತ ಮನೆ ಇಲ್ಲ ಅಂತ ಭಾಳ ಕೇಳ್ತಿದ್ರು. ಆ ಥರ ಕೇಳಿದಾಗ ನನಗೆ ಭಾಳ ದುಃಖ ಅನಿಸ್ತಿತ್ತು. ಮತ್ತು ನಾನು prayer ಮಾಡಿದಾಗ ಭಾಳ ಅಳ್ತಾ prayer ಮಾಡ್ತಿದ್ದೆ, ದೇವರೇ ಯಾಕೆ ನನಗೆ ಮನೆ ಕೊಟ್ಟಿಲ್ಲ, ನನಗೆ ತಪ್ಪೇನು ಮಾಡಿ, ನನ್ನ ತಪ್ಪೇನದ, ನನಗೆ ಮನೆ ಬೇಕು ದೇವರೇ, ನನಗೆ ಮನೆ ಬೇಕಂತ ಭಾಳ ಸರಿ ಅತ್ಕೋತಾ prayer ಮಾಡಿದ. ಆವಾಗ ಒಂದಿನ Paul Dinakaran prayer TV ಚಾನಲ್ನಲ್ಲಿ prayer ಕೇಳ್ತಾ ಇದ್ದೀನಿ. ಕೇಳ್ತಿದ್ದಾಗ ಅವರು, ಸಹೋದರಿ ಅಳಬಾಡ್ರಿ, ನಿಮ್ಮ ಕಡೆಯಿಂದ ಮನೆ ಸಿದ್ಧವಾಗಿದೆ, ನಿಮಗೆ ಇದೇ ವರ್ಷನಲ್ಲಿ ಮನೆ ಸಿಗುತ್ತೆ ಅಂತ ಅವರು prayer ಮಾಡಿದ್ದಾರೆ.
Master, thank you for blessing everyone who is watching this program.
ಯಜಮಾನನೇ, ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ಪ್ರತಿಯೊಬ್ಬರನ್ನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ.
Especially somebody who needs a house, give them a house today.
ವಿಶೇಷವಾಗಿ ಯಾರಿಗೆ ಮನೆ ಬೇಕಾಗಿದೆಯೋ ಅವರಿಗೆ ಮನೆಯನ್ನು ದಯಪಾಲಿಸು.
Lord, stand with that person.
ಆ ವ್ಯಕ್ತಿಯೊಂದಿಗೆ ನೀನು ನಿಲ್ಲು.
Stand with that dear sister
ಆ ಪ್ರಿಯ ಸಹೋದರಿಯೊಂದಿಗೆ ನಿಲ್ಲು
and give them a house today.
ಮತ್ತು ಅವರಿಗೆ ಒಂದು ಮನೆಯನ್ನು ನೀಡು.
She should not lose it, Lord.
ಅವರು ಅದನ್ನು ಕಳೆದುಕೊಳ್ಳಕೂಡದು.
Let her live in that.
ಆಕೆ ಅದರಲ್ಲಿ ವಾಸಿಸಲಿ.
Let her live in that.
ಆಕೆ ಅದರಲ್ಲಿ ವಾಸಿಸಲಿ.
ಆವಾಗ ಅದನ್ನು ನಿಜವಾಗಿ ನನಗೋಸ್ಕರ ಅವರು prayer ಮಾಡಿದಾರಂತ ನಾನು ತಿಳ್ಕೊಂಡಿದ್ದೀನಿ.
ಆವತ್ತಿನಿಂದ ನಾನು ನಿಜವಾಗಿ prayer ನನಗೋಸ್ಕರ ಮಾಡ, ನನಗೆ ಹೆಂಗಾದ್ರೂ ಮನೆ ಸಿಗುತ್ತೆ ಅಂತ ಒಂದು ನಂಬಿಕೆ ನನಗೆ ಬಂದಿತ್ತು. ದೇವರ ಸ್ತೋತ್ರ. ಅದೇ ವರ್ಷದಲ್ಲಿ ನಾನು ಮನೆ ತಗೊಂಡಿನಿ.
ನನಗೆ ಪ್ಲಾಟ್ ಬೇಕಾಗಿತ್ತು. ಪ್ಲಾಟ್ ಅಲ್ಲಿ ಇಲ್ಲಿ ಪ್ಲಾಟ್ ನೋಡ್ತೀನಿ ಸರ್. ಪ್ಲಾಟ್ ನೋಡಿದ ತಕ್ಷಣ ಒಬ್ಬರು ಫ್ರೆಂಡ್ ಅಂದರು, ಸರ್ ಪ್ಲಾಟ್ ಇಲ್ಲ, ಒಂದು ಮನೆಯೇ ಮಾರೋದ ನೋಡಿರಿ, ಮನೆ ತೊಗೋತೀರಿ. ನಾ ಅಂದ ಮನೆ ತೊಗೊಳಕ್ಕೆ ನನ್ನ ಹತ್ರ ಅಷ್ಟು ದುಡ್ಡು ಇದ್ದಿಲ್ಲ ಸರ್. ಒಮ್ಮೆ 30 ಲಕ್ಷ ಹಂಗೆ ದುಡ್ಡು ಬೇಕಾಗಿತ್ತು, ದುಡ್ಡು ಇದ್ದಿಲ್ಲ. ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ನನಗೆ ನನ್ನ ಮಿಸ್ಸಸ್ prayer ಅಂದ್ರೆ prayer ನೋಡೋಣ ಒಂದು ಸಲ ಪ್ಲಾಟ್ ಯಾಕೆ ಮನೆ ನೋಡೋಣ, ಮನೆ ನೋಡಿದೆವು.
2017ನಲ್ಲಿ ನಾನು ಮನೆ, ಸ್ವಂತ ಮನೆ ನನ್ನ ಹೆಸರಿನಲ್ಲಿ ತಗೊಂಡಿನಿ. ಮತ್ತು ಅವರು ಬೀದರ್ನಲ್ಲಿ ಬಂದಿದ್ದಾರೆ. ಅಕ್ಟೋಬರ್ 13, 14, 2017ನಲ್ಲಿ ಬಂದಾಗ ಅವ್ರಿಗೆ ಮೀಟಾಗಿ ನಾನು ಇದು ಒಂದು ವಿಷಯ ಹೇಳಿದ್ದೇನೆ, ನಿಮ್ಮ prayer ಮುಖಾಂತರ ನನಗೆ ಮನೆ ಸಿಕ್ಕಿತ್ತು ಸರ್ ಅಂತಂದು ನನ್ನ ಫೋಟೋಸು, ಮನೆ ಫೋಟೋಸ್ ಎಲ್ಲ ತೋರಿಸೀನಿ. ಅವರು ತುಂಬ ಖುಷಿಯಾಗಿ ನನ್ನ ಮೇಲೆ ಕೈ ಇಟ್ಟು, ನಮ್ಮ ಫ್ಯಾಮ್ಲಿ ಮೇಲೆ ಕೈ ಇಟ್ಟೆಲ್ಲ prayer ಮಾಡಿದ್ದಾರೆ. ಅವ್ರ prayer ಆಗಿನ ತಕ್ಷಣ ಮತ್ತು ನೆಕ್ಸ್ಟು 2 ಮಂತ್ಸಿಗೆ ನನ್ನ ಹೆಸರು ಮೇಲೆ ಮನೆ ರಿಜಿಸ್ಟ್ರೇಷನ್ ಆಗಿತ್ತು. 12 ವರ್ಷದಿಂದ ನನಗೆ ಯಾವ ಥರ ಮನೆ ಇದ್ದಿಲ್ಲ, ಎಷ್ಟು ಸಫರ್ ಆಗೀನಿ. ಈಗ ನೋಡ್ರಿ, ನಾನು ಸ್ವಂತ ಮನೆಯಲ್ಲಿ ನಾನು ನಿಂತ್ಕೊಂಡು ಇವತ್ತು ಮಾತಾಡ್ತಾ ಇದ್ದೀನಿ. ದೇವರು ನಮಗೆ ಒಂದು ಮನೆ ಮಾತ್ರನೇ ಇಲ್ಲ, ನಮಗೊಂದು ಸ್ವಂತ ಕಾರನ್ನು ಕೊಟ್ಟು ನಮಗೆ ದೇವರು ಆಶೀರ್ವದಿಸ್ತಾರೆ. ದೇವರು ನನಗೆ ಮನೆ ಮಾತ್ರನೂ ಕೊಟ್ಟು ಆಶೀರ್ವದಿಸಿಲ್ಲ, ಕಾರನ್ನು ಕೊಟ್ಟು ಆಶೀರ್ವದಿಸ್ತಾರೆ. ಅದೇ ಥರ ನನ್ನ ಬ್ಯೂಟಿ ಪಾರ್ಲರ್ನು ಅಷ್ಟು ಚೆನ್ನಾಗಿ ನಡೀತಿದ್ದಿಲ್ಲ. ಈಗ ನನ್ನ ಬಿಸ್ನೆಸ್ನು ಭಾಳ ಚೆನ್ನಾಗಿ ನಡೀಲತ್ತದ. ಅದಕ್ಕೋಸ್ಕರ ದೇವರಿಗೆ ಕೋಟಾದಿ ಕೋಟಿ ಸ್ತೋತ್ರ. paul dhinakaran ಅವ್ರ ಬ್ರದರ್ ಅವರಿಗೆ ನನ್ನ ಕುಟುಂಬ ಪರವಾಗಿ ನನ್ನ ವತಿಯಿಂದ ವಂದನೆ ಹೇಳುತ್ತೇನೆ.